ಕುಮಾರಪುರ.
ಹಾ
ಖಂಡಿತ ಬರು. ಹನ್ನೆರಡು ಗಂಟೆ ಒಂದ್ ಗಂಟೆಗೆ, ಹನ್ನೆರಡು ಗಂಟೆಯಿಂದ ನಾ ಒಂದ್ ಗಂಟೆಗೆ ಆ ಪಾಪನ ಕರ್ಕೊಂಡ್ ಬರ್ರಿ ಎಲ್ಲ.
ಹಾ. ಹಾ.
ಅಣ್ಣ ಅಣ್ಣ
ಅಣ್ಣ ಇದು ಗಾಡಿ ಇದು ಖಂಡಿತ ಇದು ಬನ್ನಿ ಹನ್ನೆರಡುವರೆ ಒಂದ್ ಗಂಟೆಗೆ. ಇದಕ್ಕೆ ಏನಕ್ಕೆ ಅಂದ್ರೆ ನಾವು ಪತ್ರಿಕೆಗೆ ಆಗ್ತಿರ್ಲಿಲ್ಲ.
ಅಣ್ಣ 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 ಹಲೋ ಹಲೋ
ಹಾ ಯಾರು ಹೇಳೋಣ ಬಿಡ, ನಾವು ಯಾರು ಯಾರಿಗೂ ಹೇಳೋದೇ ಬೇಡ.
ಹಲೋ
ಅವನು ಅಮ್ಮ ಸುಮ್ಮನೆ ಸುಮ್ಮನೆ ಸ್ವಿಚ್ ಆಫ್ ಮಾಡಿ ಮನಿಕೊಂಡ್ಬಿಡ್ತೀನಿ.
ಹಲೋ ಅಣ್ಣ
ಹ್ಮ್ ಹಾ ಹೇಳ್ರಿ ಹೇಳ್ರಿ ಅಕ್ಕ.
ಅಣ್ಣ ಅಮ್ಮ ಅಣ್ಣ
ಹ್ಮ್ ಗೋ
ಅಣ್ಣ ಏ ನೀರ್ ತಗೊಂಬರ್ರಿ, ನೀರ್ ತಗೊಂಬರ್ರಿ. ಅಮ್ಮ ಸುಸ್ತಾಗ್ಬಿಡೈತೆ ಅಮ್ಮಂಗ್ ಬರ್ರಿ, ನೀರ್ ತಗೊಂಬರ್ರಿ, ನೀರ್ ತಗೊಂಬರ್ರಿ ಅಣ್ಣ.
ನಮಸ್ಕಾರ ಗೌಡ್ರೆ. ನಮಸ್ಕಾರ ಹೇಳಿ.
ಅಣ್ಣ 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 ನರಸಿಂಹಣ್ಣ.
ಏನ್ ಹೇಳಿ, ಏನ್ ಡೆಲಿವರಿನಾ?
ಹ್ಮ್ ಅಣ್ಣ.
ಹ್ಮ್ ಆಯ್ತು ಆಯ್ತು. ಇದು ಯಾರು ಯಾರು ಹೇಳಿ?
ನರಸಿಂಹಣ್ಣ ಯಾಕಣ ಸತ್ತೋಯ್ತಂತೆ ನಮ್ಗೆ ಗೊತ್ತೇ ಆಗಿಲ್ಲ ಅಣ್ಣ. ನಮ್ಗೆ ಯಾಕಣ ಇಂಥದ್ದು? ಅವ ಅಣ್ಣ ಬಾಬು ಎಷ್ಟು ಒಳ್ಳೇದ್ ಕೇಳೋಣ, ನಮ್ಮ ಅಣ್ಣ ತಮ್ರು ಇದ್ದಂಗೆ ಇದ್ವಿ ನಾವು. ಏನಾಯ್ ಸತ್ತೋಯ್ತಣ್ಣ
ಆ
ನರಸಿಂಹಣ್ಣ? ಏನ ಸತ್ತೋಯ್ತಣ್ಣ? ನಮ್ಮ ಅಣ್ಣ ತಮ್ಮರು ಇದ್ದಂಗಿದ್ದು.
ಮಗನ್ ಮಗನ್ ಬೀಗ್ರ ಊಟ ಮಾಡೋಣ ಅಂದ್ರೆ ಬರೇ ಸಾವು ಸುದ್ದಿನೇ ಬತ್ ಹೇಳ್ತಾರಲ್ಲ ಇವ್ರು. ಸುಮ್ನೆ ಸುಮ್ನೆ ನಮ್ಮನ್ ನಾಳೆ ಬೀಗ್ರ ಊಟ ಇವೆಲ್ಲ ಫೋನ್ ಮಾಡೋಣ ಅಂತ ನಾನ್ ಮಾಡಿದ್ರೆ ಎಲ್ಲೋ ಒಂದಿಷ್ಟ್ ಮೂರ್ ಕಾಸು ಮಾಡಿಕೊಂಡು ಎಲ್ಲ ಖರ್ಚು ಮಾಡಿ ಹಿಂಗ್ ಹೇಳ್ತಾರಲ್ಲ ಇವ್ರು ನಮ್ಮ. ನನಗೆ ಯಾಕೋ ನನಗೂ ಸತ್ತವಂಗ ಆಗ್ತೈತಿ.
ನರಸಿಂಹಣ್ಣ ಏನಾಯ್ತು ನರಸಿಂಹಣ್ಣಂಗೆ?
ಹ್ಮ್
ಅಣ್ಣ ನೀವ್ ಯಾರಣ್ಣ? ನೀವ್ ದೇವ್ರಂಗ್ ಸಿಕ್ಕಿದ್ದೀರ. ಯಾರಣ್ಣ ನೀವು? ಯಾರಣ್ಣ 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 ನೀವು? ನಿಮ್ ಹೆಸ್ರೇನಣ್ಣ? ನೀವ್ ಎಲ್ಲಿರೋದಣ್ಣ? ಅಣ್ಣ ನೀವ್ ಎಲ್ಲಿದ್ದೀರ ಹೇಳಣ್ಣ? ನಿಂತಿದ್ದೀರ ಕುಂತಿದ್ದೀರ ಅಣ್ಣ? ಅಣ್ಣ ನೀವ್ ಏನ್ ಮಾಡ್ತಿದ್ದೀರ ಅಣ್ಣ? ಅಣ್ಣ ನರಸಿಂಹಣ್ಣಂಗೆ ಮದ್ವೆ ಮಾಡಿದ್ರ ಅಣ್ಣ?
ಅಯ್ಯೋ ಅಯ್ಯೋ ಅಯ್ಯೋ
ನರಸಿಂಹಣ್ಣಂಗೆ ಮಣ್ ಮಾಡಿದ್ರ ಇಲ್ಲ ಸುಟ್ರ ಅಣ್ಣ? ಅಣ್ಣ ಇಲ್ಲ ಬೆಂಕಿ ಇಕ್ದ್ರ ಅಣ್ಣ? ಇಲ್ಲ ಕರೆಂಟಿ ಕೊಟ್ಬಿಟ್ರ ಅಣ್ಣ? ಅಣ್ಣ ಈಗ ನಿಂತಿದ್ದೀರ ಮನ್ಗಿದ್ದೀರ ಅಣ್ಣ? ಅಣ್ಣ ಇವಾಗ ಏನಾಯ್ತಣ್ಣ? ಅಣ್ಣಂಗ್ ಏನಾಯ್ತಣ್ಣ? ಗುಂಡ್ಕಲ್ ಇದ್ದಂಗ ಇತ್ತಲ್ಲಣ್ಣ.
ಅಯ್ಯೋ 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 ಇವ್ರು
ಬಿಡಣ ಪಾಪ, ನೀನು ಪಾಪ ಆ ಅಣ್ಣನ್ ದುಃಖ ತಡೀಲಾರ್ದು ನೋಡಿ ಅಣ್ಣನು ಯಾರ ಪಾಪ ಅಳ್ತಾ ಐತೆ. ಅಣ್ಣ ನಿಮ್ಮ ಹೆಸ್ರು ಏನಣ್ಣ?
ಅಯ್ಯೋ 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 ಪರಮಾತ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ನಾನೇನ್ ಮಾಡಿದ್ದೆ ಹಿಂಗೆ ನನ್ನ ಬದುಕಿದಂಗೆ ಬೆಂಕಿ ಸಾಯಾಗ್ತಾವ್ರಲ್ಲ, ತಿನ್ನ ಕೂಳಿಗೂ ನೆಮ್ಮದಿ ಕೊಡಲ್ವಲ್ಲ ಅವ್ನ್ ತಾಯಿನ ಅಯ್ಯೋ ಪರಮಾತ್ಮ ಸಿಗಂದೂರ್ ಚೌಡೇಶ್ವರಿ ಕಾಪಾಡು ಪರಮೇಶ್ವರಿ.
ನೀವ್ ಎಲ್ಲಿರೋದಣ್ಣ?
ನಾನು ಅದಕ್ಕೆ ನಂದೇ ಸ್ಥಿತಿಯನ್ನ ಕಾಣ್ತಿದಪ್ಪ, ಇದು ಊಟ ಮಾಡಂಗ್ ಕಾಣಲ್ಲ ಇನ್ನ ಮಕ್ಳು ಇವ್ರು. ನಾನೇ ನರಸಿಂಹರಾಜು, ನಾನೇ ನರಸಿಂಹರಾಜು, ನಾನೇ ನರಸಿಂಹರಾಜು, ಬಳ್ಳಾಪುರದ ನರಸಿಂಹರಾಜು ನಾನೇ. ನಿಮ್ಮ ಸುಳ್ಳ ಯಾಕೆ ಸಾಯಾಕ್ತಾರೋ? ಇನ್ನು ನಾಳೆಕಿನ್ನ ಎಂಗೇಜ್ಮೆಂಟ್ ಇಟ್ಕೊಂಡಿದೀವಲ್ಲ, ಅದೆಂತದ್ದು ಬೀಗ್ರೂಟ ಇಟ್ಕೊಂಡಿದೀವಿ.
ಅಣ್ಣ ಆ ಏನಾಗುತ್ತಣ್ಣ ಇವ್ರು?
ಹ್ಮ್ ಅಯ್ಯೋ ಪರಮಾತ್ಮ ಎಲ್ಲಿದ್ಯೋ ಪರಮಾತ್ಮ, ಈ ನನ್ ಮಕ್ಳು ನನ್ ಬದುಕಿದ್ದಂಗೆ ಬೆಂಕಿ ಇಕ್ತಾವ್ರಲ್ಲ. ಹ್ಮ್
ಅಲ್ಲಣೋ ಈ ಅಣ್ಣ, ಏ ಇವ್ರು ನರಸಿಂಹಣ್ಣ, ನರಸಿಂಹರಾಜು ಬಳ್ಳಾಪುರ, ಇವ್ರು ನರಸಿಂಹರಾಜು ಬಳ್ಳಾಪುರನೇ. ಆದ್ರೆ ಅವ್ರಲ್ಲ, ಆ ದಪ್ಪಗೆ ಕಿವಿ ವಾಲೆ ಕಣ ಅವರಲ್ಲ ಇವ್ರು, ಇವ್ರು ಬೇರೆಯವರು. ಆ ಅಣ್ಣ ಕಿವಿಗ್ ವಾಲೆ ಇಕ್ಕೊಂಡು ದಪ್ಪ ಒಡವೆಲ್ಲ ಹಾಕೊಂಡು ನೋಡ್ತಿದ, ಸತ್ತೋಯ್ತಂತ ಏನೋ ಸತ್ತೋಯ್ತಂತ ಈ ಅಣ್ಣ ಹೇಳ್ತಿಲ್ಲ ಇವ್ ಅಣ್ಣ.
ಅಯ್ಯೋ ಅಯ್ಯೋ ಶಿವನೇ ಶನಿದೇವ ಎಲ್ಲಿದ್ಯಪ್ಪ? ನಾನೇ ಕಣೋ ನರಸಿಂಹರಾಜು, ನಾನೇ ಕಣೋ ತುಲ್ ಸ್ವಾಮಿ ತಪ್ಪಾಯ್ತು ಶನಿದೇವ್ರಿ, ನಾನೇ ನಾನೇ ಯಾರು ಇಲ್ಲ ನರಸಿಂಹರಾಜು ಬಳ್ಳಾಪುರದಾಗೆ ವಾಲೆ ಕೇಳದ್ ನಾನೇ.
ಅಣ್ಣ ಅದೇ ನಾವು
ನನ್ ಯಾಕೆ ಬೆಂಕಿ ಸಾಯಾಕ್ತಿರೋ? ಬದುಕಿದೀನಿ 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 ಬದುಕಿದೀನಿ. ಪರಮಾತ್ಮ ಎಲ್ಲಿದ್ಯೋ ಪರಮಾತ್ಮ ಮಂಜುನಾಥೇಶ್ವರ ಕಾಪಾಡು ಕಾಪಾಡು.
ಅಣ್ಣ, ಆ ಕಿವಿಗ್ ವಾಲೆ ಇಕ್ಕೊಂಡು ದಪ್ಪಗೆ
ತಾಯಿ ನಾಯ್ಕ ನೀರ್ ನೀರ್ ಕೊಡೋದಿಲ್ವಲ್ಲ, ಕೂಗಿರು ನೀರ್ ಕೊಡಲ್ವಲ್ಲ ನಮ್ಮನ್ನಾಕೆ ಮನೆಗೆ. ಹ್ಮ್ ಹ್ಮ್
ಅಣ್ಣ, ಈ ಕಿವಿಗ್ ವಾಲೆ ಇಕ್ಕೊಂಡು ದಪ್ಪ ಈ ಗಣೇಶ ಓಡಾಡ್ದಂಗ್ ಓಡಾಡ್ತದಲ್ಲ ಗಾಡಿ ಮೇಲೆ.
ಅಯ್ಯೋ ಎಲ್ಲ ನಾನೇ ಕಣೋ ತುಲ್ಲಿ. ಎಲ್ಲ ಸ್ವಾಮಿ ಮಂಜುನಾಥೇಶ್ವರ, ನಿನ್ ತಾಯಿನಾಕೆ ಬರ ಸಿಟ್ಟಾಗಿ ಕೊಲೆ ಮಾಡೋಣ ನನ್ನ ಮನಸ್ಸು ಗೊತ್ತೈತೆ.
ಅಣ್ಣ ನರಸಿಂಹರಾಜ ನೀನೇನಾ?
ಹ್ಮ್
ಅದೇ ವಾಲೆ.
ಅಯ್ಯೋ ಅಯ್ಯೋ ಯಾಕೆ ಬದುಕಿದ್ದಂಗೆ ಬೆಂಕಿ ಇಕ್ತಿರೇ ಸೂಳೆ ಮುಂಡಾರೋ ಕಿತ್ತೋದ್ ಮುಂಡಾರೋ, ನಿಮ್ ತಾಯಿನ ಹಾಕಿ ನಿಮ್ಮನ್ ನೋಡಿಲ್ಲ ಮಟ್ಟಿಲ್ಲ. ಪರಮಾತ್ಮ ಸಿಕ್ಕಂದೂರ್ ಚೌಡೇಶ್ವರಿ ನೀನೇ ಕಾಪಾಡು.
ನೆನ್ನೆ ಇಲ್ ಕೇಳಿಲ್ಲಿ, ನೆನ್ನೆ ನಿನ್ ಮಾತಿಗ್ ಬೆಲೆ ಕೊಟ್ ಅವ್ರ ಯಾರ ಪಾಪ ದೊಡ್ಡವ್ರು ಹೇಳಿದ್ರು ಬೇಡ ಮದ್ವೆ ಮುಗಿಸ್ಕೊಂಡ್ ಹೋಗ್ಬಿಡು ಅಂತ. ನಿಮ್ ಬಸ್ ಹತ್ರ ಬಂದಿದೆ ಗೊತ್ತಾಯ್ತಾ? ನೀನ್ ಯಾಕೆ ಆ ಕಡೆ ಬಂದ್
ಅಯ್ಯೋ ಅಯ್ಯೋ ಇಲ್ಲಲ್ಲಿ ನಾಳಿಂದ ನಂದೆಲ್ಲಾ ಮರ್ಯಾದೆ ಹೊರಟೋತಲ್ಲೋ. ನಾನು ಒಂದು ಎಣ್ಣೆ ಹೆಣ್ಣು ಕಣ್ಣೆತ್ ನೋಡ್ದನಲ್ಲ, ಒಂದ್ ಹೆಣ್ಮಕ್ಳು ಮುಟ್ಟದನಲ್ಲ, ನಮ್ಮ ಹೆಂಗಸರು ಬಿಟ್ರೆ ಇವ್ರು ಅವನ್ ತುಲ್ನಾಕ್ಯ ಯಾ ಸೂಳೆ ಮುಂಡೆನೆ ನೀನು ತುಲ್ ನಿನ್ ತಾಯಿನ ಹಾಕ್ಯ ಆಸೆಡ್ ಹಾಕಿ ಸುಟ್ಟಾಕ್ಬಿಡ್ತೀನಿ, ಬೆಂಕಿ ಹಾಕ್ಬಿಡ್ತೀನಿ, ಕೊಲೆ ಮಾಡ್ಬಿಡ್ತೀನಿ ಸಿಕ್ಕಿರ್ ನನ್ನ ನ್ಯಾಯಕ ಅಯ್ಯೋ ಅನ್ನಿಸ್ತೀಯೋ.
ನೋಡು.
ಅರ್ಧ ಜೀವ ಅರ್ಧ ಜೀವ ಮಾಡ್ದಲ್ಲ, ದಿನ ಮಾತ್ರ ನುಂಗಂಗ್ ಮಾಡ್ದಲ್ಲ, ಬಿ ಪಿ ಮಾತ್ರ ನನ್ ತಾಯಿನ ಹಾಕ್ಯ ತುಲ್ ಮುಂಡೆ ಎಲ್ಲಿದ್ದೆ ಸೂಳೆ ಮುಂಡೆ.
ಮೊನ್ನೆ
ಯಪ್ಪ ನೀರ್ ಕೊಡ್ರು ನೀರ್ ಕೊಡ್ರು ಒಂದಿವ್ಸ.
ನಾನ್ ನಿನ್ನೆ ಚೌಟ್ರಿ ಹತ್ರ ಬಂದಿದ್ನಲ್ಲ ಅಂದ್ರೆ ನೀನ್ ಅದು ನೀಲಿ ಶರ್ಟು ಜುಬ್ಬ ಪೈಜಾಮ ಹಾಕೊಂಡ್ ಕಚ್ಚೆ ಪಂಚ ಹಾಕೊಂಡ್ ಓಡಾಡ್ತಿದ್ದಲ್ಲ.
ಹ್ಮ್ ಓ ತಾಯಿನ ಹಾಕ್ಯ ಈ ಫೋನ್ ಅನ್ನ ಇದು ಇಡ್ಕೊಬರ್ರಿ, ಯಾರನ್ನ ಇಡ್ಕೊಳ್ರಿ. ಇವ್ರ ಇವ್ರಿಂದ ನನ್ದು ಹೋಯ್ತು ಅರ್ಧ ಜೀವನನೇ ಕಣಪ್ಪ ನಂದು, ಅರ್ಧ ಜೀವನನೇ. ಒತ್ತರಿಕೆ ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡ್ಕೊಂಡ್ರೆ ನಾನು ಅಲ್ಲ ಇದೆಂತದು ಇದು ಎಂಗೇಜ್ಮೆಂಟ್ ಎಂತ ಇದು ಬೇಗ ಊಟ ಮಾಡ್ಕೊಂಡ್ಬಿಟ್ರೆ ಸಾಕಪ್ಪ ನಾನು ಅಂತ ತಕ ಬದುಕಿದ್ರು ಸಾಕು. ಪರಮಾತ್ಮ ಮಂಜುನಾಥ ಎಲ್ಲಿದ್ಯೋ ಸ್ವಾಮಿ ಸ್ವಾಮಿ ಸ್ವಾಮಿ.
ನೀನು ನಾನು ಎಂಗೇಜ್ಮೆಂಟ್ ಮಾಡ್ಕೊಳ.
ಬರ್ಲಿ, ಯಾರು ಯಾರು ಅಂತ ಹೇಳ್ಬಿಡಿ ನನಗೆ. ಹಾ.
ನಾನು ದೊಡ್ಡಪ್ಪ, ನಾನು ಬಂದೆ, ಆಮೇಲೆ ಅಪ್ಪ ಬೈತು, ಆಮೇಲೆ ಅಪ್ಪ ಬೈದ್ಮೇಲೆ ನಾನ್ ಹಿಂಗ್ ಫೋನ್ ಮಾಡ್ದೆ, ನೀನ್ ರಾತ್ರಿ ಫೋನ್ ಎತ್ಲಿಲ್ಲ. ಆ ತಿರ್ಗಾ ಇದ್ ಮಾಡ್ಕೊಂಡು ಆಮೇಲೆ ದೊಡ್ಡಮ್ಮಗ್ ಫೋನ್ ಮಾಡ್ದೆ, ದೊಡ್ಡಮ್ಮ ಇದ್ದು ಎಲ್ಲ ತಿಟ್ಟು ಲಕ್ಷ್ಮಮ್ಮ ರತ್ನಮ್ಮನ್ ಮನೆಗ ಇಲ್ಲ ಗೊಲ್ರಟ್ಟಿ ಲಕ್ಷ್ಮಮ್ಮನ್ ಮನೆಗೆ ಹೋಗಿರ್ಬೇಕು ಅಂತ, ಅದಕ್ಕೆ ನಾನ್ ತಿರ್ಗಾ ಸುಮ್ಮನೆ.
ಏನು ಏನೇ ವನವಾಸ ಅಂತ ಇದು ಯಾರು? ಏನಿ ವನವಾಸವೋ, ಏನಿ ರೋಗಾಚಾರವೋ, ಏನಿಗೆ ಪರಿ ಬಂದಿತ್ತು ಅಂತ ಇದು ಹಿಂಗಾಗೋತ್ ನನ್ ಕತೆ. ಯಾವ್ದೋ ಇದಾದ ನಾಟಕದಾಗ ಕೇಳಿದ್ರು ಹಾಡು, ಹ್ಮ್ ಏನಿದು ವನವಾಸ ಅಂತ. ಹಂಗೆ ನನಗೆ ಏನ್ ಕೇಳಿ ಫೋನ್ ಮಾಡ್ತಾ ಇದ್ರ? ನಾನು ಏನ್ ಏನಾಗ್ಬೇಕು ನಿಮ್ಗೆ? ನಾನು ಅಥವಾ ನನ್ನಿಂದ ಏನ್ ತೊಂದ್ರೆ ಆಯ್ತಾ? ಎಲ್ಲ ಹೇಳಿ. ಹ್ಮ್
ಆ,
ಏನ್ ತಾಂಡ ಹಾಕನ ನಮ್ಗೆ? ಯಾವ ಕರ್ಮ, ಯಾವ ಪೂರ್ವ ಜನ್ಮದ ಪಾಪ ನಮ್ಗೆ? ಹ್ಮ್ ನಾವ್ ಯಾರಿಗೆ ಅನ್ಯಾಯ ಮಾಡಿದ್ವಿ?
ಬುಧವಾರ ಆ ಆ, ಬ- ಪೂಜೆ ಮಾಡ್ಬಿಟ್ಟು ಭೂ- ಭೂಮಿಗೆ ಆ ಎಲ್ಲ ಇವತ್ತೆಲ್ಲ ಕೆಲ್ಸ ಎಲ್ಲ ಸ್ಟಾರ್ಟ್ ಮಾಡಿಸ್ಬಿಡೋಣ. ಫ್ಯಾಕ್ಟ್ರಿ ಓಪನ್ ಮಾಡಿಸ್ಬಿಡ್ತೀನಿ. ವರ್ಕರ್ಸ್ ಎಲ್ಲ ಬರ್ತಾವ್ರೆ. ಹಾ ಐದ್ ಸಾವಿರ ಜನ ವರ್ಕರ್ಸ್ ಬರ್ತಾವ್ರೆ. ಅವ್ರಿಗೆ ಆಯ್ತ್ ಪೂಜೆಗೆ ಎಲ್ಲ ಬೋನಸ್ ಕೊಟ್ಟಿರ್ಲಿವಲ್ಲ, ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ. ಹಾ ದೀಪ ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ.
ಇದೆಲ್ಲ ಏನು ಅಂತ ಯಾರು ಹೇಳಿದ್ರು? ನಾನ್ ಯಾವ ಫ್ಯಾಕ್ಟ್ರಿ ಓನರು, ನಾನ್ ಯಾವ ವರ್ಕರ್ಸು, ಯಾರು ನೀವು? ಶಿವನೇ ಪರಮಾತ್ಮ, ಏನಪ್ಪ ಈ ಕತೆ? ಏನೇ ಲೀಲೆಯೋ, ಏನೇ ವನವಾಸವು, ನನಗೆ ಪರಿಸ್ಥಿತಿ ಬಂದಿತು
ದಡ-
ಅಂದಂಗ ಆಗೋತಲ್ಲ ನಮ್ಗೆ. ಏನ್ ಕತೆ ಇದು? ಏನ್ ಮಾಡೋಣ, ಏನ್ ಮಾಡೋಣ? ನಮ್ಮ ಮನೆಗೆ ನಂಬುದಿಲ್ಲ, ಆಚೆಗಡೆ ಇದೆ.
ದಡಪ್ಪ
ಈ ಫೋನ್ ಇದೇನ್? ನಾನು ಯಾರಿಗೆ ತಪ್ಪು ಮಾಡಿದ್? ಯಾರು ನೀವು ಅಂತ ಹೇಳಿ ಮಾತಾಡಿ. ಯಾವ ದೊಡ್ಡಪ್ಪನೂ ಇಲ್ಲ, ಯಾವ ಚಿಕ್ಕಪ್ಪನೂ ಇಲ್ಲ, ಯಾವ
ದಡಪ್ಪ, ರಾತ್ರಿ ಎಲ್ಲೋಗಿದ್ದೆ ನೀನು?
ಇಲ್ಲ. ನಿಮ್ಮ
ರಾತ್ರಿ ಪುಟ್ಟು ರತ್ನಮ್ಮನ ಮನೆಗೆ ಹೋಗಿದ್ದ, ಇಲ್ಲ ಗೊಲ್ರಟ್ಟಿ ಲಕ್ಷ್ಮಮ್ಮನ ಮನೆಗೆ ಹೋಗಿದ್ದ, ಪಾರ್ವತಿ ಮನೆಗೆ ಹೋಗಿದ್ದ, ಎಲ್ಗೋಗಿದ್ದ ದಡಪ್ಪ?
ಸ್ವಾಮಿ ಪರಮಾತ್ಮ, ಎಲ್ಲ ನಾನು ಎಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಂತ ಇಲ್ಲಿ ಜನ ಕೇಳ್ತಾರೆ. ಧರ್ಮಸ್ಥಳಕ್ಕೆ ಹೋಗಿದ್ದು ಮೂರ್ ದಿನಕ್ಕೆ ಒಂದೊಂದು ಟೂರ್ ಹೋಗ್ತೀಯ, ನಿನ್ನೆ ಮೊನ್ನೆ ಕಾರಣದಲ್ಲಿ ಎಲ್ಲಿಗೆ ಹೋಗಿದ್ವಿ ಅಂತ ಅಂದ್ರೆ ಇದ್ಯಾವುದು ನಮಗೆ? ಹೋದ ಗವಾಕ್ಷಿ ಅಂದ್ರೆ ನಿಮ್ಮ ನಮ್ಗೆ ಯಾರು ಶಿವಮ್ಮ ಏನ ನನಗೆ ಏನ ನೀನ್ ನಮ್ಮ ಸಿಕ್ಕಿ ಬಿಟ್ರೆ ಬರ್ದಿ ಹಾಕ್ಬಿಡ್ತೀನಿ.
ದಡಪ್ಪ
ದೊಡ್ಡ
ದಡಪ್ಪ
ಏನ್ ಪರಿಸ್ಥಿತಿ ಬಂತು? ಹ್ಮ್ ಹ್ಮ್ ಊಟಿಗೆ ಊಟಕ್ಕೆ ಹೆಂಗೆ ಅನ್ನಂಗಿಲ್ಲ, ಬಟ್ಟೆಗೆ ನಮ್ಗೆ ಅನ್ನಂಗಿಲ್ಲ.
ದಡಪ್ಪ
ಇದು ಯಾವ ದೊಡ್ಡಪ್ಪನು, ಯಾವ ಚಿಕ್ಕಪ್ಪನು, ಯಾವ್ದೋ ಇದು ಹೋದ ಜನ್ಮದಾಗೆ ಯಾವ್ದೋ ರತ್ನಮ್ಮನು, ಶಶಿ ಅಮ್ಮನು, ಗೋಲ್ರಮ್ಮ, ಇದೇನಿದು? ಹ್ಮ್ ನಮಗೆ ಹ್ಮ್? ಏನ್ ಪರಿಸ್ಥಿತಿ ಬಂತು?
ದಡಪ್ಪ ಹಾಲ್ ಕರ್ದ ಹಾಲೆ.
ಹ್ಮ್ ಅಯ್ಯೋ, ಏನ್ರ ಕರೆಯಕ್ ಹೋಗೋಣ? ಆ ದನಿಲ್ಲ, ಕರಿಲ್ಲ, ಮ್ಯಾಕಿಲ್ಲ, ಕುರಿಲ್ಲ, ಏನ್ರ ಕರೆಯಕ್ ಹೋಗೋಣ? ಯಾವ್ದೋ ರಾಂಗ್ ನಂಬರ್ ಮಾಡಿದ್ರೆ ನೋಡಿ.
ಗೊತ್ತಿಲ್ಲ ಸ್ವಾಮಿ, ನನ್ನ ಕಾಲ್ ಗಂಟೆ ಇದು ಮಕ್ಕ ತಗೊಂಡ.
ಅಣ್ಣ ನಾಲ್ಕು ಅಣ್ಣ.
ಯಾರು?
ಏ, ನಾನ್ ಸೋಮಣ್ಣ ನರಸಿಂಹಣಿಯ.
ಪೆಟ್ರೋಲ್ ಇದು ಸೋಮ ಬಳ್ಳಾರಿ.
ಹ್ಞೂ.
ನಿಮ್ಮ ಅಮ್ಮರು ತೀರೋದಾಗ ಫೋನೇ ಮಾಡಿದ್ರ ನಮ್ಗೆ. ಅದಕ್ಕೆ ನಿಮ್ಮ ತಾಯಿಯವ್ರು ತೀರೋದ್ರು ಅಂತ.
ಏನ ಬಿಡಿ, ಅದು ವಿಧಿ ಬರ ಏನ ಆಯ್ತು.
ಹಾ.
ಈಗ ನಾನು ಒಂದು ವ್ಯವಹಾರ ಮಾತಾಡೋಣ ಅಂತ ಫೋನ್ ಮಾಡಿದೆ ನಿನ್ನ ಹತ್ರ.
ಏನ್ ಹೇಳಿ?
ಅಣ್ಣ ನೋಡು, ಬೇರೆಯವ್ರಿಗೆಲ್ಲ ಹನ್ನೊಂದುವರೆ ಸಾವಿರ ರೂಪಾಯಿ ಲೋಡು. ಹಾ, ನಿನ್ ನಿನ್ಗೆ ಆದ್ರೆ ಹತ್ತುವರೆ ಸಾವಿರ ರೂಪಾಯಿ ಬಿಟ್ಕೊಡ್ತೀನಿ.
ಹಾ ಹಾ.
ಕೆಮ್ಮಣ್ಣ ಐತೆ, ಬಂದು ತಗೊಂಡೋಗಿನ ತಗೊಂಡೋಗ್ ಮನೆಗೆ.
ಕೆಮ್ಮಣ್ಣು
ಕೆಮ್ಮಣ್ಣು ಕೆಮ್ಮಣ್ಣು.
ಅದು ಇದು ಕೆಮ್ಮಣ್ಣು ಅಂದ್ರೆ ಬಸರಂಗಿ ತಿಂತಾರಲ್ಲ ಅದ.
ಹ್ಞೂ ಅಣ್ಣ, ನೋಡೋಣ, ಒಂದ್ ಲೋಡ್ ನಿಮ್ ಅಂತ ಬಿಡಿಸ್ತೀನಿ. ಬೇಗಾದ್ರೆ ಹನ್ನೊಂದುವರೆ ಸಾವಿರ ರೂಪಾಯಿ, ನಿನ್ಗಾದ್ರೆ ಹತ್ತುವರೆ ಸಾವಿರ ರೂಪಾಯಿ ಕೊಡಿಸ್ತೀನಿ, ಆಯ್ತಾ?
ಸೋಮಣ್ಣರು ಇದು ನಾವು ಏನ್ ಕೆಮ್ಮಣ್ಣು ನಾನೇ ಮಾಡಿಲ್ಲ ಮರಕ್ಕೆ ಕೆಮ್ಮಣ್ಣು.
ಅಣ್ಣ ಹೇಳ್ತೀನಿ ಕೇಳೋಣ, ಅದು ಹೆಂಗ್ ಮಾಡ್ಬೋದು ಅಂತ ವ್ಯಾಪಾರ.
ನಾನು
ಅದು ನಿಮ್ ಮನೆ ಮುಂದೆ ಈ ಕಡೆ ಹಳ್ಳಿ ಮಟ್ಟ ಜಾಗ ಐತಲ್ಲ
ಬೆಳ ಬೆಳಗ್ಗೆ ನಾನೆಲ್ಲ ಓಡ್ತೀನಿ, ಹೋದ್ ಕೆಲ್ಸನು ಹೋದ್ ಕೆಲ್ಸನೂ ಆಗಲ್ಲ.
ಅಣ್ಣ, ನಿಮ್ ಮನೆ ಮುಂದೆ ಹಳ್ಳಿ ಹಳ್ಳಿ ಮರದ ಮುಂದೆ ಜಾಗ ಐತಲ್ವಾ, ಅಲ್ಲಿ ಉಯ್ಕೊಂಬಿಡ್ರಿ.
ಇದು ಓ ಓ
ಉಯ್ಕೊಂಬಿಟ್ಟಿ ಒಂದ್ ಒಂದ್ ಚೀಲ ಹಾಕೊಂಡ್ ಕೂತ್ಕೊಂಡು ಒಂದ್ ಬಿಂದಿಗೆ ನೀರ್ ತಗೊಂಡು ಕಲ್ಸು ಕಲ್ಸಿ ಕಲ್ಸಿ ಒಂದ್ ಚೀಲ ಮಾಡ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಉಂಡೆ ಮಾಡಿ ಕೆಮ್ಮಣ್ ಮಾರಣ, ದುಡ್ಡಾಗುತ್ತೆ.
ಹಾ ಓ
ಎರಡ್ ರೂಪಾಯಿ ಒಂದ್ ಕೆಮ್ಮಣ್ ಮಾರ್ರಿ, ಎಷ್ಟ್ ದುಡ್ಡಾಗುತ್ತೆ. ಕೆಮ್ಮಣ್ಣು ಕೆಮ್ಮಣ್ಣು ಎರಡ್ ರೂಪಾಯಿ ಒಂದ್ ಎರಡ್ ರೂಪಾಯಿ ಒಂದ್ ಕೆಮ್ಮಣ್ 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 ಅಂತಂದ್ರೆ ಕೂತ್ಕೊಂಡು ಎಷ್ಟು
ಎಲ್ಲಿ ಎಲ್ಲಿ ಮಾಡೋಣ?
ನಿಮ್ ಮನೆ ಮುಂದೆ ರೋಡಾಗಣ.
ಸುಮ್ಮನೆ ಬೂದೆ ಕಲ್ಲ ಚುಚ್ಕೊಂಡಿರ ಒಡವೆಲ್ಲ ಅವನಿಗೂ ಅಡೆ ಬರ್ಲಿ ಅಂತ ಕೊಟ್ಟು ಈ ಕೆಮ್ಮಣ್ಣು ಮೇಲೆ ಯಾರು ಕೆರೆ ತಗೊಂಡು ಇದು ಸ್ವಾಮಿ ನನ್ಗೆ ಬರಲ್ಲ, ನಂಗೆ ಬರಲ್ಲ ಅದು. ಇದು ಮಡಿಕೆ ಮಾಡೋರ್ಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಫೋನ್ ಮಾಡಿ.
ಹಾ, ಅದ್ ನೀನ್ ಬೇಕಾದ್ರೆ ಮಡ್ಕೆನ ಮಾಡ್ಕೊಂಬೋದಣ್ಣ, ದೊಡ್ಡದ್ ಬೇಕಾದ್ರೆ ಮಡ್ಕೆ ಕುಡ್ಕೆ, ಆ ನೀರ್ ಕುಡಿಯೋದು ಅದೆಲ್ಲ ಮಾಡ್ಬೋದಣ್ಣ.
ಹ್ಮ್
ಅದಕ್ಕೆ ನಿಮ್ಗೆ ಹೇಳ್ತೀರಿ ಒಳ್ಳೆ ಲಾಭ ಬರುತ್ತೆ. ನಮಗೆ ಕೊಡೋದು ಹತ್ತುವರೆ ಸಾವಿರ ರೂಪಾಯಿ, ಒಂದ್ ಮಡ್ಕೆನೆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತನಕ ಆಗುತ್ತೆ. ಬೇಸಿಗೆಗಾಲದಾಗೆ ಒಳ್ಳೆ ಡಿಮ್ಯಾಂಡ್ ಆಗುತ್ತೆ. ಈ ಕಡೆ ಬೀನ್ಸ್ ಅಂದ್ರೆ ಬೆಳಗಾವಿ ಕಡೆ ಯಾರು ಮಡ್ಕೆ ವ್ಯಾಪಾರ ಮಾಡ್ತಿಲ್ಲ. ನೀನು ಅದೆಲ್ಲ ಬಿಟ್ಟು ಫೈನಾನ್ಸ್ ಗಿನಾನ್ಸ್ ಎಲ್ಲ ಬಿಟ್ಟು ಮಡ್ಕೆ ವ್ಯಾಪಾರ ಮಾಡು ನೋಡು. ಭಕ್ತ ಕುಂಬಾರ ನೆನ್ಸ್ಕೋ, ಬೆಳಗ್ಗೆ ಎದ್ದೋಳು, ಕಚ್ಚೆ ಪಂಚೆ ಹಾಕೋ, ಕ್ಲೀನಾಗಿ ದೇವ್ರ ನೆನ್ಸ್ಕೊಂಡು ಅಮ್ಮನ್ ತುಳಿ ಮಣ್ಣೆಲ್ಲ ಚೆನ್ನಾಗ್ ತುಳಿದು ಮಡ್ಕೆ ಕುಡ್ಕೆ, ಆಮೇಲೆ ಬಸ್ರಿ ಹಂಚ್ಕೊಂಡು ತಿಂತಾರಲ್ಲ ಕೆಮ್ಮಣ್ಣು, ಆತರ ಉಂಡೆ ಎಲ್ಲ ಮಾಡಿ ನೀನ್ ವ್ಯಾಪಾರ ಮಾಡು.
ಹಾ ಹಾ ಹಾ
ತಿರ್ಗಾ ನೀನ್ ಎಲ್ಲಿ ಎಲ್ಲಿ ಬತ್ತಿಯ ನೋಡಿಲ್ಲಂತೆ. ನನ್ ಮಾತು ನೋಡು, ಇವಾಗ ಯಾರಿಗೂ ಹೇಳಿದ ನಿಜ ನಿಜ ಆಗೈತೆ, ಎಲ್ಲಾರ್ಗು ಹೇಳಿರೋದು. ನೀನ್ ನೋಡೋ ಎಂತೆಂತರ ಉದ್ಧಾರ ಮಾಡಿದ್ರು ಇನ್ನೊಬ್ಬ ಉದ್ಧಾರ ಮಾಡ್ಬಿಡ್ತೀನಿ. ಈ ಮಾತು ಯಾರಿಗೂ ಹೇಳಕ್ ಹೋಗ್ಬೇಡ. ಮಡ್ಕೆ ಮಾರು ನೀನು.
ಎಲ್ಲಿ ಯಾರಿಗೆ ಮಾಡಿದ್ರೆ ಹೇಳು, ನಾನು ನನ್ಗೆ ನನಗೆ ನಾನು ಬರಲ್ಲ ಸ್ವಾಮಿ, ನಾನು ತಿರ್ಗಾಡೋದೇ ಕಷ್ಟ, ಮಡಿಕೆ ಮಾಡೋದು ನೀವು.
ಹಾ, ಅದಕ್ಕೆ ಹೇಳ್ತೀನಿ, ತಿರ್ಗಾಡೋದ್ ಗೊತ್ತು. ನೀನ್ ಒಟ್ಲು ಊರ್ ಅಗ್ಲ ಐತೆ ನಿನ್ ಒಟ್ಲು.
ಓ ಓ ಅದೇ ನೋಡಿದ್ರಲ್ಲ ನೋಡಿದ್ರಲ್ಲ ಅದಕ್ಕೆ ನಾನು ಬರಲ್ಲ ನನಗೆ, ಬೇರೆ ಯಾರಿಗಾರ ಹೇಳಿ.
ಅದೇ ಆ ಒಡ್ಲನ್ನ ಕರಗ್ಲಿ, ಇಲ್ಲ ಅಂದ್ರೆ ಮಣ್ಣು ತುಳಿತಾ ತುಳಿತಾ ಒಡ್ಲನ್ನ ಕರ್ದು ದಪ್ಪ ಇದೆಯಲ್ಲ.
ಬರೀ ಮಾತಾಡ್ತೀವಿ. ಈಗ ಬಿಸಿಲು ಮಾಡಿದ್ರೆ ಒಂದ್ ಅರ್ಧ ಗಂಟೆ ಬಿಟ್ಟು ಮಾಡಿ, ನನ್ಗೆ ಯಾಕೆ ಬೇರೆ ಕೆಡಿಸ್ತೀರಾ?
ತಡಿಯಣ, ಒಂದೇ ಒಂದ್ ಲೋಡ್ ಐತಿ ಈಗ ನಿಮ್ಮಂತ ಕಳಿಸ್ಲ. ಹಲೋ, ಈಗ ನಿಮ್ಮಂತ ಕಳಿಸ್ಲಣ್ಣ ಒಂದ್ ಲೋಡು.
ಏ ಸೋಮಣ್ಣರ, ಮೊದ್ಲು ಇದೆಲ್ಲ ಇರ್ಲಿಲ್ಲ.
ಹಾ,
ನಮಸ್ಕಾರ. ಮೊದ್ಲು ಇದೆಲ್ಲ ಇರ್ಲೇ ಇಲ್ಲ.
ಆಗ ಜೀವನ ಅಣ್ಣ ಇದು ಏನು ಒಂದೇ ಒಂದ್ ಮಾಡ್ತಾ ಇರ್ಬೇಕು. ನಿನ್ನಂಗೆ ದುಡ್ಡೈತೆ, ನಿನ್ನ ಹತ್ರ ಹೆಂಗ ದುಡ್ಡೈತೆ, ಫೈನಾನ್ಸ್ ಮಾಡ್ಕೊಂಡಿದ್ಯ, ಹೆಂಗ ಬಡ್ಡಿ ದುಡ್ಡು ಬರುತ್ತೆ. ನಾವು
ಅದೇ ಇದು ಅದು ಡ್ರಿಂಕ್ಸ್ ಮಾಡೋದು ಯಾವಾಗ ಕಲ್ತ್ರಿ ನೀವು?
ಏ ಇಲ್ಲ ಕಣ, ನಾವೆಲ್ಲಿ ಡ್ರಿಂಕ್ಸ್ ಮಾಡ್ತೀವಿ, ನಿಂಗೆ ಗೊತ್ತಿಲ್ವಾ?
ಮತ್ತೆ ಇದೇನ್ ಸ್ವಾಮಿ, ನಾನು ಬೆಳ ಬೆಳಿಗ್ಗೆ ನಾವೆಲ್ಲ ಶಿವ ಅಂತ ಹೊರಟೆ.
ಅಣ್ಣ ನರಸಿಂಹಣಿಯ, ಏನ್ ಗೊತ್ತಾ, ನಾನಿವತ್ತು ಕೇಳಿಸ್ಕೊ, ಇಲ್ಲಿ ನಾವು ಬೇರೆ ಕಡೆಯಿಂದ ತರಿಸಿರೋದು ಮಣ್ಣು.
ಸೊ ಇದು ನನಗೆ ಒಂದ್ ಚೂರು ನನಗೆ ತಲೆಗೆ ಹೋಗಲ್ಲ. ನಾನೆಲ್ಲ ಇವತ್ತು ಹೋಗ್ಬೇಕು, ಸಂಘದ ದುಡ್ಡು ಬೇರೆ ಇಲ್ಲ, ನಾನೆಲ್ಲ ಹೋಗ್ಬೇಕು. ನನ್ಗೆ ಇದು ಮಾಡ್ಬಿಡ್ತಾ ಇಲ್ಲಿ ನಾನು.
ಅಣ್ಣ ಒಂದ್ ನಿಮಿಷ, ಹೆಂಗೆ ಮಾಡೋದು ಹೆಂಗ್ ಮಾಡೋದು ಅಂತ ಕೇಳ್ತೀನಿ ಕೇಳೋಣ ಇಲ್ಲಿ.
ಯಾ ಯಾರು ಇದನ್ನು ಇವ್ರಿಗೆ ಯಾವಾಗ ತಿಕ್ಲಿ ಹಿಡಿತೀವಿ ಹಿಂಗೆಲ್ಲ ಮಾತಾಡಂಗು ಸೋಮಣ್ಣ?
ಅಣ್ಣ ಈಗ ಹೇಳ್ತೀನಿ ಕೇಳೋಣ ಹೆಂಗೆ ಅಂತ ಹಿಂಗ್ ಮಾಡೋದು. ಮಣ್ಣು ಕೆದ್ರಕೊಂಡ್ಬಿಡೋದಣ್ಣ,
ಮಣ್ಣು ಅದು ಅದು
ಸರಿ, ಮಣ್ಣು ಕೆದ್ರಕೊಂಡು ಅಳ್ಕೊಂಡ್ಬಿಡೋದು, ಮಧ್ಯದಾಗ ಗುಂಡಿ ಮಾಡ್ಕೊಂಡ್ಬಿಡೋದು, ಮಾಡ್ಕೊಂಡ್ಬಿಡೋದಕ್ಕೆ ನೀರು ಇದ್ಬಿಟ್ಟು ಅದಕ್ಕೊಂಚೂರು ಸೋಡಾ ಉಪ್ಪು ಹಾಕೋದು ರುಚಿಗೆ, ಆಯ್ತಾ?
ಹಾ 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 ಹಾ
ಮಣ್ಣು ಒಂದಿಷ್ಟು ಒಂದ್ ಹತ್ತು ಬಾಂಡ್ಲಿ ಹಾಕೊಂಡ್ಬಿಡೋದು, ಮಧ್ಯದಾಗ ಹಳ್ಳ ತಕೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ನೀರು ಇದ್ಬಿಟ್ಟು, ಒಂದ್ ಎರಡು ಬಿಂಗೆ ನೀರು ಇದ್ಬಿಟ್ಟು, ಆಮೇಲೆ
ಏನಕ್ಕೆ ಇದೆಲ್ಲ ಇದೆಲ್ಲ ನನ್ಗೆ ಏನಕ್ಕೆ ನನ್ಗೆ ಇದು?
ಹಣ ನೀರು ಇದ್ಬಿಟ್ಟು ಎರಡು ಬಿಂದಿಗೆ, ಅದಕ್ಕೆ ರುಚಿಗೆ ಒಂದಿಷ್ಟು ಉಪ್ಪು, ಒಂದಿಷ್ಟು ಸೋಡಾ, ಮೆದು ಮೆದು ಬರಕ್ಕೆ ಹಾಕ್ಬಿಟ್ಟು ಮಣ್ಣು ಕ್ಲೀನಾಗಿ ಕಲ್ಸ್ಬಿಟ್ಟು, ಭಕ್ತ ಕುಂಬಾರ ಫಿಲಂ ನೋಡಿದ್ಯಲ್ಲ,
ಹಾ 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 ಅದೇ ಮಗ ಒಳಗ್ ಬಂದಾಗ ತುಳಿತಾರಲ್ಲ ಹಂಗೆ, ಅದೇನೋ ಗಾಡಿ ಹಾಕೊಂಡು.
ಹಾ, ಆಗ ಹಂಗೆ
ಅದೇ ಮಗ ಮಗ ಸಣ್ಣ ಮಗ ತೆಪ್ಪಚ್ಚಿ ಹಾಕೊಂಡು ಬರುತ್ತಲ್ಲ ಅಲ್ಲಿಗೆ.
ನೀನು ಹಂಗೆ ತುಳಿ ತುಳಿಬೇಕು
ಯಾರನ್ನ
ಮಣ್ಣು. ನೀನ್ ಬೇಕಾದ್ರೆ ನಿಮ್ ನಿಮ್ಗೆ ಯಾರನ್ನ ನಿಮ್ ಮನೆಯೊಳಗೆ ಸಿಗ್ತೀರ, ನಿಮ್ ಮನೆಯವ್ರನ್ನ ಹಾಕೊಂಡ್ ತುಳಿಬಿಡು, ಯಾರು ನಾನು ಹೇಳ್ತೀನಿ.
ಏನೆಲ್ಲ ತಲೆ ಆಮೇಲೆ ಮಾತಾಡಿ ಸ್ವಾಮಿ, ನಿಮ್ಗೆ ಯಾವ್ದು ತಲೆ
ಅಲ್ಲ ಬಿಡು ಅಣೆಯ, ಆಯ್ತಾ?
ಹಾ
ಅದು ಮಣ್ಣಿಗೆ ಸೋಡಾ ಒಂಚೂರು ಉಪ್ಪು ಎಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ನೀನ್ ಬೇಕಾದ್ರೆ ಮಡಕೆ ಮಾಡ್ಬೋದು.
ಹಾ
ಅಣೆಯ ನರಸಿಂಹಣಿಯ,
ಸುಧಾರಿಸ್ಕೊಂಡು ಮಾತಾಡೋ ಸೋಮಣ್ಣ.
ಇದು ನರಸಿಂಹಣ, ಈ ಇನ್ನೊಂದೇನ್ ಗೊತ್ತಾ, ಆ ರತ್ನ ಮೇಲೆ ಕಾಣೋದಿಲ್ಲ, ಎತ್ತೋದ್ಲು.
ಹಾ ಬಿಡಿ ಸ್ವಾಮಿ, ಅದೆಲ್ಲ
ಅಲ್ಲ ನಿನ್ನ ನಾನೇನ್ ಗೊತ್ತ ಹೇಳ್ತಿರೋದು, ಸೊ ನಮ್ ಮಗಳು ಸಮಾನ ಕಣಪ್ಪ ಅವಳು ನಮ್ಗೆ.